ಊಟ ವೇಸ್ಟ್ ಮಾಡಬೇಡಿ, ಎಷ್ಟು ಬೇಕೋ ಅಷ್ಟು ಹಾಕಿಸ್ಕೊಂಡೇ ತಿನ್ನಿ. ಯಾವಾಗಲೂ ಜೋಬಲ್ಲಿ ದುಡ್ಡಿದ್ದಾಗ ಊಟ ಮಾಡಿಬಿಟ್ಟು ಆಮೇಲೆ ಕೇಳ್ತೀವಿ ಬಿಲ್ ಎಷ್ಟಾಯಿತು ಅಂತ ಹೋಟ್ಲಲ್ಲಿ. ಅದೇ ಜೇಬು ಖಾಲಿ ಇದ್ದಾಗ ಊಟ ಮಾಡೋಕ್ಕೆ ಮುಂಚೆನೇ ಕೇಳ್ತೀವಿ ಒಂದು ಪ್ಲೇಟ್ ಊಟಕ್ಕೆ ಎಷ್ಟಾಯಿತು ಅಂತ. ಈ ಮದುವೆ ಊಟ ಅನ್ನೋದು ಹೆಣ್ಣು ಮಗಳ ತಂದೆಯ ಜೀವಮಾನದ ದುಡಿಮೆ. ಅವರು ದುಡ್ದು ಕೂಡಿಟ್ಟ ಅಂತ ದುಡ್ಡಲ್ಲಿ ತಮ್ಮ ಮಗಳ ಮದುವೆನ ಮಾಡ್ತಾ ಇರ್ತಾರೆ ಕಷ್ಟಪಟ್ಟು. ಹಾಗೆ ಅನ್ನ ಹಾಕಿಸ್ಕೊಳ್ಳೋ ಅಧಿಕಾರ ನಮಗಿರುತ್ತೆ ಎಷ್ಟು ಬೇಕು ಅಂತ, ಆದರೆ ಅನ್ನ ಬಿಡೋ ಅಂಥ ಅಧಿಕಾರ ನಮಗಿರಲ್ಲ. ಅದನ್ನು ದುರಹಂಕಾರ ಅಂತಾರೆ. ಹಾಗೆ ತಂದೆ ಮಗಳ ಮದುವೆ ಮಾಡೋದಕ್ಕೆ ಕಷ್ಟಪಟ್ಟು ಸಾಲ ಸೂಲ ಮಾಡಿ ಮದುವೆ ಮಾಡಿರ್ತಾರೆ. ಅದನ್ನು ಜೀವನ ಪೂರ್ತಿ ದುಡಿದು ತೀರಿಸ್ತಾರೆ. ಈ ಮದುವೆ ಮನೆಗೆ ಬಂದವರು ಗಂಡು ಕಡೆಯವರು ಹೆಣ್ಣು ಕಡೆಯವರು ಅಂತ ಹೇಳ್ಕೊಂಡು ಊಟ ಮಾಡೋ ಟೈಮಲ್ಲಿ ಖ್ಯಾತೆ ತೆಗಿಯೋರು ಅಂತ ಇರ್ತಾರೆ. ಅಂಥ ಅಡ್ವಾಂಟೇಜ್ ತಗೊಳ್ಳೋರಿಗೆ ಒಂದು ಕಿವಿ ಮಾತು, ದಯವಿಟ್ಟು ಉಪ್ಪಿರಲಿ ಖಾರ ಇರಲಿ ಹೆಚ್ಚಿರಲಿ ಕಮ್ಮಿ ಇರಲಿ ಊಟ ಮಾಡ್ಕೊಂಡು ಹೋಗಿ. ಯಾಕಂದರೆ ಆ ತಂದೆ ಕಷ್ಟಪಟ್ಟು ಕೂಡಿಟ್ಟಿರ್ತಾನೆ, ಇಲ್ಲಾಂದರೆ ಸಾಲ ಸೂಲ ಮಾಡಿ ಜೀವನ ಪರ್ಯಂತ ಆ ದುಡ್ಡನ್ನ ತೀರಿಸ್ತಾ ಇರ್ತಾನೆ. ಮದುವೆಗಳಲ್ಲಿ ಗಲಾಟೆಗಳನ್ನ ತೆಗಿಬೇಡಿ. ಇನ್ನೊಂದು ವಿಷಯ ಏನಪ್ಪ ಅಂದರೆ, ನಮ್ಮ ರೈತರು ಒಂದೊಂದು ಅಕ್ಕಿ ಬೆಳಿಬೇಕು ಅಂದರು ತರಕಾರಿ ಬರಿಬೇಕು ಅಂದರು ತಿಂಗ್ಳಾನ್ಗಟ್ಟಲೆ ಕಷ್ಟಪಟ್ಟಿರ್ತಾರೆ, ಹಗಲು ರಾತ್ರಿ ಅಂದಲೇ. ಈಸಿಯಾಗಿ ನಾವು ಊಟ ಸಾಕಾಯಿತು, ಇಷ್ಟೇ ಸಾಕು, ಅಯ್ಯೋ ನಮ್ಗೆ ತಿನ್ನೋಕ್ಕಾಗ್ತಾಯಿಲ್ಲ ಅಂತ ಬಿಟ್ಟು ಬಿಸಾಕ್ಬಿಡ್ತೀವಿ. ಆದರೆ ಆ ಅನ್ನ ಬೆಳೆಯೋದಕ್ಕೆ, ಆ ತರಕಾರಿ ಬೆಳೆಯೋದಕ್ಕೆ ಎಷ್ಟು ಕಷ್ಟಪಟ್ಟಿರ್ತಾರೆ ಅಂತ ಅದು ರೈತರಿಗೆ ಮಾತ್ರನೇ ಗೊತ್ತು. ಒಬ್ಬ ರೈತನ ಕಷ್ಟ ಹಾಗೆ ಒಬ್ಬ ತಂದೆಯ ಕಷ್ಟನೇ ನಾವು ಊಟ ಮಾಡೋದು ಮದುವೆ ಮನೆಗಳಲ್ಲಿ. ಮದುವೆ ಮನೆಗಳಿಗೆ ಹೋದರೆ ಸೊಕ್ಕು ತೋರಿಸ್ಬೇಡಿ ಅನ್ನದ ಮುಂದೆ, ಎಷ್ಟು ಬೇಕೋ ಅಷ್ಟೇ ಹಾಕಿಸ್ಕೊಳ್ಳಿ, ಇನ್ನೊಬ್ರಿಗೂ ಆಗುತ್ತೆ, ಇನ್ನೊಬ್ಬರಾದ್ರೂ ಹಾಕಿಸ್ಕೊಂಡು ತಿನ್ನಿ.